ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಕೆ ಹೊನ್ನಲಗೆರೆ ಗ್ರಾಮದಲ್ಲಿದ್ದೀವಿ. ಅಲ್ಲಿ ಪುಟ್ಟಸ್ವಾಮಿಯವರು ಅಂತ ಅವ್ರ ತೋಟದಲ್ಲಿದ್ದೀವಿ. ಈಗ ಪರಂಗಿ ಬೆಳೆ ಇದು.
ಶಿವ, ಅದು ಆ ಮಲ್ಲೆ ಪಂಚಾಯತ್ಗೆ ಹಾಕ್ಬಿಡು ತಗೊಂಡಿಗೆ.
ಪರಂಗಿ ಬೆಳೆನ 1 ಎಕರೆ ಇಂತ ಒಂದು ಸ್ವಲ್ಪ ಹೆಚ್ಚಿನ ಪ್ರದೇಶದಲ್ಲಿ ಬೆಳೆದಿದ್ದಾರೆ. 7 ಕಟಾವಾಗಿದೆ.
ವರ್ಷ ಬಿಟ್ಟು ವರ್ಷ ಬಿಟ್ಟು ಹಾಕಿ ಮಾಡೋ ಹೋಗ್ಲಿ ಹಿಂಗೆ ಮಾಡಿ.
7 ಕಟಾವಾದ್ರೂ ಕೂಡ ಇನ್ನೂ ಇಳುವರಿ ಚೆನ್ನಾಗೇ ಇದೆ.
ಹಾಂ, ಇಲ್ಲಿ ತೋಟ ಇದ್ದೀನಿ, ತೋಟ.
ಇಲ್ಲ ಅಂದ್ರೂ ಒಂದೊಂದು ಗಿಡಗಳಲ್ಲಿ 60-70 kg ಅಷ್ಟು ಬಂದಿದೆ ಇಳುವರಿ ಸ್ನೇಹಿತರೆ. ಯಾಕೆಂದರೆ ಇದು 7ನೇ ಕಟಾವಾಗಿ 8ನೇ ಕಟಾವಿಗೆ ಸಿದ್ಧವಾಗ್ತಾ ಇರ್ತಕ್ಕಂಥದ್ದು ಇದು. ನೋಡಿ, ಎಲ್ಲೂ ಒಂದು ಕಾಯಿಲೆ ಆಗಲಿ ಮತ್ತೊಂದು ರೋಗ ಏನು ಕಾಣ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಕಾಯಿಗಳು ಕೂಡ ಚೆನ್ನಾಗಿವೆ. ಯಾವುದೇ ವೈರಸ್ ಅಟ್ಯಾಕ್ ಆಗಲಿ ಮತ್ತೊಂದಾಗಲಿ ಇಲ್ಲ. ಎಲ್ಲೋ ಮೊಸಾಯಿಕ್ ಸಾಮಾನ್ಯವಾಗಿ ಬರ್ತಾ ಇರ್ತದೆ ಪರಂಗಿಗಳಿಗೆ, ಬಟ್ ಎಲ್ಲೋ ಅಂಥದ್ದು ಕಾಣ್ತಾ ಇಲ್ಲ. ಎಲ್ಲೋ ಮೊಸಾಯಿಕ್ ಆಗಲಿ ವೈರಸ್ ಆಗಲಿ ಎಲ್ಲೂ ಕಾಣ್ತಾ ಇಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಇಳುವರಿ ಬಿಟ್ಟಿದೆ, ಕಾಯಿಗಳು ಕಚ್ಚಿದ್ದಾವೆ. ಇದು 7 ಕಟಾವಾಗಿರೋದ್ರಿಂದ ಉಳಿಕೆ ಕಟಾವು. ಈ ಉಳಿಕೆ ಇಲ್ಲಾಂದ್ರೂ ಇದು 4-5 ಕಟಾವು ಬರುತ್ತೆ ಸ್ನೇಹಿತರೆ. ಒಟ್ಟು 11-12 ಕಟಾವು ಅಂದರೆ ಇಲ್ಲ ಅಂತಂದರೂ ಒಂದು ಗಿಡದಲ್ಲಿ 60 kg average ಬಂದಿದೆ ಅಂತ ಅರ್ಥ ಸ್ನೇಹಿತರೆ. ನೋಡಿ, ಇವೆಲ್ಲ ಕೊನೆ ಕಾಯಿಗಳು.
ಹಿಂಗೆ ಬನ್ನಿ, ಹಿಂಗೆ ಈಗ ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಸರ್, ಹಿಂಗೆ ಬನ್ನಿ, ಹಿಂಗೆ.
ನೋಡಿ ಸ್ನೇಹಿತರೆ, ಭಾಳ ಅದ್ದೂರಿಯಾಗಿ ಬಂದಿವೆ. ಇದು 8ನೇ ಕಟಾವು. 8ನೇ ಕಟಾವು ಬಂದಿರೋದು. 7 ಕಟಾವು ಆಲ್ರೆಡಿ ಆಗಿದೆ.
8 ಜಾಸ್ತಿ ಆಗುತ್ತೆ.
ಓ ಇಲ್ಲ ಸ್ನೇಹಿತರೆ, 9, 8ಕ್ಕೂ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇನ್ನೂ ಕಾಯಿಗಳು ಇಷ್ಟಿದೆ ಅಂದಮೇಲೆ ಒಂದೊಂದು ಗಿಡದಲ್ಲಿ ಆವರೇಜ್ ಇಲ್ಲ ಅಂದ್ರೂ 60-70 ಬಂದಿದೆ ಅಂತ ಅನಿಸುತ್ತೆ.
ಇಲ್ಲಿ ಕಟ್ ಮಾಡಿದ್ದೀವಿ. ಆ ಕಡೆ ಈ ಕಡೆ ಕಟ್ ಮಾಡಿಬಿಟ್ಟಿದ್ದೀವಿ. ಆ ಕಡೆ ಆ ಕಡೆ.
ನೋಡಿ, ಎಲ್ಲೋ ಒಂದು ಎಲ್ಲೋ ಮೊಸಾಯಿಕ್ ಆಗಲಿ ವೈರಸ್ ಆಗಲಿ ಕಾಣ್ತಾ ಇಲ್ಲ ಸ್ನೇಹಿತರೆ. ಎಲ್ಲ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ.
ನೋಡಿ ಸ್ನೇಹಿತರೆ, ಹೇಗಿವೆ ಕಾಯಿಗಳು. ಇನ್ನೂ 4-5 ಕಟಾವು ಬರ್ತವೆ. 5 ಕಟಾವು ತಗೊಳುತ್ತೆ ಇನ್ನು. 5 ಕಟಾವು ಅಂತ ಹೇಳಿದ್ರೆ ಇನ್ನು 12-13 ಕಟಾವು ಆದಂಗೆ ಆಗುತ್ತೆ.
ತಿರ್ಗಾ ಮುಂದೆ ಕಂಟಿನ್ಯೂ ಆಗುತ್ತೆ.
ಹಾಂ, ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ
ಸ್ವಲ್ಪ ದಿನ ಅಲ್ಲ, ಕಂಡು ನೋಡಿ ಮೇಲೆ ಆಗ್ತಾ ಇದೆ ನೋಡಿ, ಮೇಲೆ ಮೇಲೆ ಆಗ್ತಾ ನೋಡಿ.
ಹಿಂದ್ಗಡೆ ಅದ್ರ ಹಿಂದೆನೆ ನೋಡಿ, ಹಿಂದೆನೆ ಅಲ್ಲಿ 12 ಕಟಾವು ಆದ ತಕ್ಷಣ, 12-13 ಕಟಾವು ಆದ ತಕ್ಷಣ ಹಿಂದೆನೆ ಮೇಲಿರ್ತಕ್ಕಂಥ ಸಣ್ಣ ಸಣ್ಣ ಮೊಗರುಗಳು ದಪ್ಪ ಆಗಕ್ಕೆ ಶುರು ಆಗ್ತವೆ ಕಾಯಿಗಳು.
ನೋಡಿ ಇಲ್ಲಿ ನೋಡಿ ಈ ಕಡೆ.
ಆವಾಗ ಅದು ಶುರು ಆಗ್ತದೆ. ಇದರ ಆಯಸ್ಸು ಪರಂಗಿದು 2-2.5 ವರ್ಷ ಇರುತ್ತೆ ಸ್ನೇಹಿತರೆ. ಅಂದರೆ ಇದನ್ನು ಅಲ್ಲಿವರೆಗೂ ಮೊಸಾಯಿಕ್, ಎಲ್ಲ ಮೊಸಾಯಿಕ್ ಕಾಯಿಲೆನಾಗಲಿ ವೈರಸ್ ಆಗಲಿ ಅಟ್ಯಾಕ್ ಆಗ್ದಂಗೆ ಹುಷಾರಾಗಿ ನೋಡ್ಕೋಬೇಕಾಗಿರ್ತಕ್ಕಂಥದ್ದು, ಪೆಸ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗಿರ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ನೋಡಿದ್ರೆ ಇವರು ಸಾಮಾನ್ಯವಾಗಿ ನಾವು ಪರಂಗಿನಲ್ಲಿ ಎಲ್ಲ ಮೊಸಾಯಿಕು ವೈರಸ್ಸು ಒಂದು 2-3 ಕಟಾವಿಗೆಲ್ಲ ಅಟ್ಯಾಕ್ ಆಗ್ಬಿಡುತ್ತೆ. ಆದರೆ ಇವ್ರ ತೋಟದಲ್ಲಿ ಆ ಥರದ್ದು ಏನು ಕಾಣ್ತಾ ಇಲ್ಲ ಅಂದರೆ ತುಂಬ ಚೆನ್ನಾಗಿ ಪೆಸ್ಟ್ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ನೋಡಿ ಸ್ನೇಹಿತರೆ, 9ನೇ ಕಟಾವು ಅಂತ ಹೇಳ್ತಾರೆ ಅವರು. ನಾನು 7 ಅಂತ ತಿಳ್ಕೊಂಡಿದ್ದೆ, 9ನೇ ಕಟಾವು ಅಂತ ಹೇಳ್ತಾರೆ. 9 ಕಟಾವಾಗಿ ಇನ್ನೂ ಇಷ್ಟು ಕಾಯಿವೆ ಅಂದರೆ ಇನ್ನೂ 5 ಕಟಾವು ಆಗುತ್ತೆ. 13-14 ಕಟಾವು ತಗೊಳುತ್ತೆ. 13-14 ಕಟಾವು ಅಂದರೆ ಇಲ್ಲಾಂದ್ರೆ ಅವರೇಜು 60 kg 70 kg ಅಷ್ಟು ತೂಗುತ್ತೆ. ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಪರಂಗಿ. ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅದ್ಧೂರಿಯಾಗಿ ಮೇಂಟೈನ್ ಮಾಡಿದ್ದಾರೆ ಸ್ನೇಹಿತರೆ. ಎಲ್ಲ ಇನ್ನೂ ಹಸಿರು ಮರಳ್ತಾ ಇದೆ. ಸಾಮಾನ್ಯವಾಗಿ ಪರಂಗಿನಲ್ಲಿ 6-7 ತಿಂಗಳಾಯಿತು ಅಂದರೆ ಸಾಕು, ಎಲ್ಲ ಮೊಸಾಯಿಕು ವೈರಸ್ಸು ಕಾಮನ್ನಾಗಿ ಅಟ್ಯಾಕ್ ಆಗ್ಬಿಡುತ್ತೆ. ಆದರೆ ಇದರಲ್ಲಿ ಆ ಥರ ಕಾಣ್ತಾ ಇಲ್ಲ ಅಂದರೆ ರೈತರು ಆ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದೆ. ಭಾಳ ಚೆನ್ನಾಗಿ ನೋಡಿ ನೋಡಿ ಸ್ನೇಹಿತರೆ, ಇನ್ನೂ ಎಷ್ಟು ಗೊನೆ ಇದೆ, ಇದು ಕಾಯಿಗಳಿವೆ ಅಂತೇಳಿ.
ಬನ್ನಿ ಹಿಂಗೆ.
ನೋಡಿ ಸ್ನೇಹಿತರೆ, ಏಕ ಇನ್ನೂ ಕಾಯಿಗಳಿವೆ, ಇನ್ನೂ 5-6 ಕಟಾವು ಗಂಟ ಬರುತ್ತೆ. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಸುಮಾರು 1 ಎಕರೆ ಪ್ರದೇಶಕ್ಕಿಂತಲೂ ಹೆಚ್ಚಾಗಿರ್ತಕ್ಕಂಥದ್ದು ಇದು. ನೋಡಿ ಸ್ನೇಹಿತರೆ,
ಹಿಂಗೆ ಹಿಂಗೆ ಬನ್ನಿ, ಹಿಂಗೆ ಬನ್ನಿ.
ನೋಡಿ ಹೇಗಿದೆ ನೋಡಿ, ನೋಡಿ ಹೇಗಿದೆ ನೋಡಿ, ಹೇಗಿದೆ ನೋಡಿ.
ನೋಡಿ ಸ್ನೇಹಿತರೆ, ನೋಡಿ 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 ಯಾವ ರೀತಿ ಬೆಳವಣಿಗೆ ಇವೆ, ಯಾವ ರೀತಿ ಕಾಯಿಗಳು ಕಚ್ಚಿವೆ. 9 ಕಟಾವಾಗಿ ಇನ್ನೂ 6-7 ಕಟಾವು ತನಕ ಆಗುತ್ತೆ, ಅಷ್ಟು ಅದ್ದೂರಿಯಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ನೋಡಿ ಕಾಯಿಗಳು ನೋಡಿ, ಇನ್ನೂ ಕಾಯಿಗಳಿರುವಂಥದ್ದು ನೋಡಿ, ಹೇಗೆ ಏಕ ಪೀಚುಗಳು ಇನ್ನೂ ಇದೆ. ಇನ್ನೂ 1.5 ವರ್ಷ ಬರುತ್ತೆ. ಜೊತೆಗೆ ಯಾವುದೇ ಕಾಯಿಲೆ ಇಲ್ಲದಿರೋದ್ರಿಂದ ಇನ್ನು 1.5 ವರ್ಷ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಪ್ಲಾಟ್ನ ಸ್ನೇಹಿತರೆ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಹಾಂ ನಮಸ್ಕಾರ ಹೇಳಿ ಸರ್. Puttaswamy sir.
Sir ಯಾವ ಊರು?
ಕೆ ಮಲ್ಲಿಗೆರೆ.
ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಸದ್ಯ ಮಲ್ಲಿಗೆರೆ.
ಸರ್ ಇದು ಈ ಪ್ಲಾಟು ಎಷ್ಟಿದೆ ಸರ್? ಪರಂಗಿ ಪ್ಲಾಟು 1.25 ಎಕರೆ ಇದೆ.
ಇದು 1.25 ಎಕರೆ ಇದೆ ಸರ್. ಹಾಂ, ಇದು ಜೂನ್ ಫಸ್ಟಲ್ಲಿ ಹಾಕಿದ್ದು.
ಎಷ್ಟು ವರ್ಷ ಆಯಿತು ಸರ್ ಹಾಕಿ? ಸುಮಾರು ಒಂದು ವರ್ಷ ಹತ್ತತ್ರ ಬಂತು.
ಏನು ಹತ್ರ ಬಂತು, ಜೂನ್ ಬಂತು, ಮಾರ್ಚಿ ಎಂಡಿಂಗ್ ಶುರು ಆಯಿತು.
ಹಾಂ, ಯಾವುದು ಸರ್ ತಳಿ ಇದು?
ಇದು ರೆಡ್ ಲೇಡಿ ಅಂದ್ಬಿಟ್ಟು ನಮ್ಮ ತೋಟಗಾರಿಕೆ ಇಲಾಖೆಲೆ ಮದ್ದೂರಲ್ಲಿ ತಗೊಂಡದ್ದು.
ಹಾಂ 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 ಹಾಂ
ಅಂದರೆ ಹೊಸಿ ಕಾಯಿ ದಪ್ಪ ಬರುತ್ತೆ ಸರ್, ಅದು ಕಾಯಿ ದಪ್ಪ ಬರುತ್ತೆ.
ಹಾಂ, ದಪ್ಪ ಬರುತ್ತೆ. ಹಾಂ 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 ಹಾಂ,
ಮಾರ್ಕೆಟಿಂಗಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಮು. ಅದ್ಯಾವುದೋ ಇನ್ನೊಂದು 15 ನಂಬರ್ ಅಂತ ಹೇಳ್ತಾರೆ, ಅದು ನಮ್ಮ ಕಡೆ ಸಿಗಲ್ಲ,
ನಂಬರ್ 15. ಹ್ಞೂ, ಹಾಂ, ಹೌದೌದು. ಕಾಯಿ ಅದು ಬೀಜಗಳು ಸಿಗ್ತಾ ಇಲ್ಲ ಈಗ.
ಬೀಜ ಸಿಗಲ್ಲ.
ಹೌದು
ಆಮೇಲೆ ಈ ವೈರಸ್ಗೆ ಸರಿಯಾಗಿ ಯಾರೂ ಮೇಂಟೈನ್ ಮಾಡಿ ಇದು ಕೊಡಲ್ಲ, ಔಷಧಿ ಕೊಡಲ್ಲ, ಔಷಧಿ ಕೊಡೋದ.
ಹೌದು ಹೌದು ಹೌದು. ಆದರೂ ಕೂಡ ನಿಮ್ಮಲ್ಲಿ ಎಲ್ಲೂ ಅಂಥದ್ದು ವೈರಸ್ಸು.
ಇನ್ನು ಶುರು ಆಗುತ್ತೆ ಸರ್. ಮಳೆ ಶುರು ಆಯ್ತಲ್ಲ, ಈ ಮಳೆ ಶುರು ಆಯ್ತಲ್ಲ, ಶುರು ಆಯ್ತು.
ಹಾಂ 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 ಹಾಂ
ಮೊದಲು ನಮ್ಮದು ಮಳೆಗಾಲದಲ್ಲಿ ಬಂದಿತ್ತು.
ಹಾಂ ಹಾಂ
ಈ ಬೇಸಿಗೆ ಶುರು ಆದ್ಮೇಲೆ ಒಂದು ವಾರಕ್ಕೋಸ್ಕರ ಸ್ಪ್ರೇ ಮಾಡಿದ್ಮೇಲೆ ಕಂಟ್ರೋಲ್ ಮಾಡ್ಕೊ ಬಂದೆ.
ಹಾಂ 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 ಹಾಂ
ಬೇಸಿಗೆ ಕಂಟ್ರೋಲ್ ಆಯಿತು. ಈಗ ಮಳೆಗಾಲ ಶುರು ಆಯ್ತಲ್ಲ, ಇನ್ನು ಶುರು ಆಗುತ್ತೆ. ಈಗ ನಾನು ಯಾರ ಹಿಡ್ದು ಒಳ್ಳೆ ಹಿಡ್ದು ನಾನು ಸ್ಪ್ರೇ ಮಾಡಿಸ್ಬೇಕು.
ಹಾಂ ಹಾಂ
ಯಾರೋ ಒಬ್ರು ನಮ್ಮ ಸ್ನೇಹಿತರು, ನಮ್ಮ ರಘುನಂದನ್ ಅವರು ಪರ್ಫೆಕ್ಟ್ ಹೊಡೀರಿ ಅಂತ ಹೇಳವ್ರೆ.
ಹಾಂ ಹಾಂ
ಇನ್ನೊಂದು ಯಾವುದೋ VC ಇದ್ರಲ್ಲಿ ಫೇಸ್ಬುಕ್ಕಲ್ಲಿ ಬಂದಿದೆ, ಅದು VC 100 ಅಂತ, ಅದು ಹೊಡೀರಿ ಅಂದ್ಬಿಟ್ಟು ಅವ್ರು ಇದು ಮಾಡಿದ್ರು.
ಹಾಂ ಹಾಂ ಹಾಂ. ಹ್ಞೂ,
VC 100 ಏನು ಇಲ್ಲಿ ಸಿಗಲ್ವಂತೆ ಇಲ್ಲಿ, ಅದೆಲ್ಲ ಆ ಕಡೆ ಈ ಕಡೆ ಸಿಗಲ್ವಂತೆ.
ಹೌದಾ ಸರ್? ಆದರೂ ಇಷ್ಟು ದಿನ ಅದು ಬಂದಿಲ್ಲ ಬಿಡಿ, ಇಷ್ಟು ದಿನ ಬರ್ದಂಗೆ ಮೇಂಟೈನ್ ಆಗಿರೋದೇ ಅದು.
ತಿರುಗಿ ಮಾಡ್ಬೇಕು ಸರ್, ಈಗ ಮಳೆ ಬಿಟ್ಮೇಲೆ ಸರಿ ಮಾಡ್ಬೇಕು ತಿರ್ಗಾ.
ಹಾಂ ಹಾಂ ಹಾಂ, ಮೇಂಟೈನ್ ಮಾಡಿ ಸರ್, ಮಾಡ್ತೀರಿ ಬಿಡಿ.
ಈಗ ಮಾಡಬೇಕು ನೋಡಿ, ಯಾವುದೋ ಔಷಧಿ ಹೊಡೆದು ಮಾಡ್ಬೇಕು ಇದು.
ಹ್ಞೂ, ಹಾಂ ಹಾಂ
ಈಗ ಉಪ್ಪು ಬೇಸಿಗೆ ಅಲ್ವಾ, ಉಪ್ಪು ಹಾಕಿರ್ಲಿಲ್ಲ, ಬೇಸಿಗೆ ಉಪ್ಪು ಹಾಕಿರ್ಲಿಲ್ಲ, ಅದಕ್ಕೆ ಕಾಯಿ ಒಂದು ಸ್ವಲ್ಪ ಸಣ್ಣ ಬರ್ತಾವ್ರೆ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ.
ಈ ಮೊನ್ನೆ ನೋಡಿ, ಈ ಮೊನ್ನೆ ಇಲ್ಲಿ ಹಾಕಿಸ್ದೆ.
ಕರಿಕೊಂಡು ಉಪ್ಪು ಹಾಕ್ಸಿರೋದು ಕರಿಕೊಂಡೈತೆ, ಕರಿಕೊಂಡೈತೆ.
ಉಪ್ಪು ಹಾಕ್ಸಿರೋದು ಇದು. ಹಾಂ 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 ಹಾಂ.
ಒಂದು 4 ಮೂಟೆ ಉಪ್ಪು ಹಾಕ್ಸ್ದೆ.
ಯಾವುದು 10-26 ಕೊಡ್ತಾ ಇದ್ದೀರಾ ಸರ್?
10 20 26 ಹಾಕೋದು, 10 20 10 26.
ಹಾಂ.
ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ರಲ್ಲ,
ಆಮೇಲೆ ಔಷಧಿ ಗಿೌಷಧಿ ಏನಾದ್ರು ಸ್ಪ್ರೇ ಮಾಡಿಸ್ತೀರಾ ಸರ್?
ನಾವು ವಾರಕ್ಕೆ 15 ದಿವಸಕ್ಕೆ ಮಾಡಿಸ್ಬೇಕು.
ವಾರಕ್ಕೆ 15 ದಿವ್ಸಕ್ಕೆ ಮಾಡಿಸ್ತೀರಿ.
ಹಾಂ, ವಾರಕ್ಕೆ 15 ದಿವಸಕ್ಕೆ ಮಾಡಿಸ್ಬೇಕು.
ಏನು ಮಾಡಿಸ್ತೀರಾ ಸರ್ ಸ್ಪ್ರೇನ?
ಸಾವಿರ ಸಾವಿರ ಸ್ಕೋರು ಕವಾಚು ಯಾರು ಹೇಳ್ತಾರೆ ಹಂಗೆ ಮಾಡೋದು ಸರ್, ನೀವೇ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಅದೇ ಇನ್ಸೆಕ್ಟಿಸೈಡು ಫಂಗಿಸೈಡ್ ಎರಡು ಮಿಕ್ಸ್ ಮಾಡಿ ಕೊಡ್ತೀರಿ.
ಒಬ್ಬೊಬ್ರು ಒಂದೇ ಮಿಕ್ಸ್ ಮಾಡಿ ಹೊಡಿತೀವಿ.
ಹಾಂ ಹಾಂ ಹಾಂ.
ಈಗ ಪರ್ಫೆಕ್ಟ್ ಅಂತ ಹೊಡೆಯೋರು ಹೇಳೋರೆ ಪರ್ಫೆಕ್ಟು.
ಹ್ಞೂ ಹ್ಞೂ. ಮೈಕ್ರೋ ನ್ಯೂಟ್ರಿಯೆಂಟು ಸ್ಪ್ರೇ ಮಾಡಿಸ್ತಾ ಇದ್ದೀರಾ ಸರ್?
ಇಲ್ಲ ಇಲ್ಲ, ಅದೇನಿಲ್ಲ,
ಮೈಕ್ರೋ ನ್ಯೂಟ್ರಿಯೆಂಟು ಹಾರ್ಟಿಕಲ್ಚರಲ್ಲಿ ಸಿಗುತ್ತಲ್ಲ ಅದು, ಅದೇನು ಮಾಡಿಲ್ವಾ?
ಅದೇನು ಇದು ಮಾಡಿಲ್ಲ. ನಮಗೆ ಸರಿಯಾಗಿ ಮಾಹಿತಿ ಯಾರು ಕೊಡಲ್ಲ ಸರ್,
ಆದರೂ ಮಾಹಿತಿ ಇಲ್ಲದೆ ಇರೋ ತುಂಬ ಚೆನ್ನಾಗಿ ಬೆಳೆದಿದ್ದೀರಿ ಸರ್.
ಮಾಹಿತಿ ಸರಿಯಾಗಿ ಕೊಡಲ್ಲ.
ಹಾಂ ಹಾಂ.
ಚೆನ್ನಾಗಿ ಬೆಳೆದಿದ್ದೀನಿ, ರೇಟು ಸಿಕ್ಕಾಪಟ್ಟೆ ಡೌನು,
ಹೌದೌದು, ರೈತರಿಗೆ ಅದೊಂದೇ ಸಮಸ್ಯೆ ಸರ್.
ಸಿಕ್ಕಾಪಟ್ಟೆ ಡೌನು. ನಾನು ಪಪಾಯಿ ಬೆಳೀತಿರ್ಲಿಲ್ಲ,
ಹೌದೌದೌದು. ಹಾಂ
ರೆಡ್ಗೂ ನಿಮ್ಗೆ ಆಗಲ್ಲ ಅಂದ್ಬಿಟ್ಟು ಬೆಳೀತಿರ್ಲಿಲ್ಲ.
ಹಾಂ ಹಾಂ
ಈಗ ಹಾಕ್ಬಿಟ್ಟಿದ್ದೀನಿ. ನನ್ನ ಸ್ನೇಹಿತರು ಹೇಳಿದ್ರು ಹಾಕ್ತೆ.
ಹಾಂ. ಸರಿ ಸರ್.
ಈಗ ಎಲ್ಲಿ ಕೇಳಿದ್ರೆ ಬೇರೆ 6 ರೂಪಾಯಿ ಕೇಳಿ 3 ರೂಪಾಯಿ ಕೊಡಿ ಅಂತ ಕೇಳ್ತಾರೆ.
ನೋಡಿ, ನಮಗಲ್ಲಿ ಗ್ರಾಹಕರಿಗೆ 40 ರೂಪಾಯಿ 50 ರೂಪಾಯಿ ಹೇಳ್ತಾ ಇದ್ದಾರೆ ಪರಂಗಿನ.
ಹಾಂ ಹೇಳ್ತಾರೆ.
ಬೆಳೆದವನಿಗೆ 6 ರೂಪಾಯಿ 7 ರೂಪಾಯಿ.
ಈಗ ನಾವು ಸಂತೆಯಲ್ಲಿ ಮಾರೋದು ನೋಡಿದ್ರಲ್ಲ, ಕೆಜಿ 15 ರೂಪಾಯಿ ಮಾರ್ದು.
ಹಾಂ, ನೆನ್ನೆ. ಹ್ಞೂ ಹ್ಞೂ.
ಸಂತೆಯಲ್ಲಿ ನೀವೇ ಬಂದು ನೋಡಿದ್ರಲ್ಲ, 15 ರೂಪಾಯಿ ಮಾರ್ದು.
ಹೌದು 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 ಹೌದು. ಹ್ಞೂ
15 ರೂಪಾಯಿ ಮಾರಿದ್ರು ಜನಗಳು 10 ರೂಪಾಯಿ ಕೊಡು, ಅಲ್ಲಿ ಪಕ್ಕದಲ್ಲಿ 30 ಮಾರ್ತಾನೆ, ಅವರು ಅಲ್ಲೇ ಸುಮ್ಮನೆ ತಗೋತಾರೆ.
ಹ್ಞೂ. ಹೌದೌದು ಹೌದು
ನಮ್ಮ ಹತ್ರ ಬಂದು 15 ಮಾರಿದ್ರು 10 ರೂಪಾಯಿ ಕೊಡು ಅಂತಾರೆ.
ಹೌದೌದು.
ಈ ಥರ ಸಮಸ್ಯೆ ಆಗಿದೆ. ಡೆಲಿವರಿ ಬಂದರು ಎಲ್ಲ ಕಟ್ ಮಾಡ್ಕೊತೀವಿ, 8 ರೂಪಾಯಿ ಅಂದರು.
ಹ್ಞೂ.
ಡೆಲಿವರಿ ಕಟ್ ಮಾಡಿದ್ರೆ ಇಲ್ಲಿಗೆ ಮಾಡ್ಬಿಡ್ತಾರೆ, ಇಲ್ಲಿಗೆ ಅಂತನಕ ಮಾರ್ತಾರೆ.
ಫುಲ್ ಮಾಡಿಬಿಡ್ತಾರೆ ನಂಜೆ. ಹಾಂ, ಅದು ನಂಜು ಹೊಡೆದು ಬಿಡ್ತದೆ ಸರ್ ಗಿಡಕ್ಕೆ.
ನಂದೋಗ್ಬಿಡ್ತದೆ, ಆಮೇಲೆ ನಂದು ಹೊಡಿತದೆ, ಗಿಡ ಡೆವಲಪ್ ಆಗಲ್ಲ.
ಹೌದು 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 ಸರ್.
ಈಗ ನೋಡಿ, ಈ ಬೇಸಿಗೆನಲ್ಲಿ ಒಂದು ಸ್ವಲ್ಪ ನೀರು ಕಮ್ಮಿ ಆಯಿತು, ಅಲ್ಲಿ ಉದುರ್ತು, ಅಲ್ಲಿ ಉದುರ್ಬಿಡ್ತು, ಉದುರ್ತು.
ಹ್ಞೂ ಹ್ಞೂ. ಹಾಂ ಹಾಂ, ಹೌದು ಹೌದು. ಅಲ್ಲೂ ಅಷ್ಟಗಲ ಉದುರಿದೆ ಅದು. ಹ್ಞೂ.
ಮೇಲ್ ಕಚ್ತಾ ಇದೆ, ಮೇಲ್ ಕಚ್ತಾ ಇದೆ ನೋಡಿ, ಅಲ್ಲಿ ಮೇಲ್ ಕಚ್ತಾ ಇದೆ.
ಮೇಲ್ ತಿರುಗಿ ಕಚ್ತಾ ಇದೆ, ಅಲ್ಲಿ ಮೇಲ್ ಕಚ್ತಾ ಇದೆ, ಮೇಲ್ ಕಚ್ತಾ ಇದೆ,
ಇಲ್ಲಿ ನೋಡಿ, ಇದು ಮೇಲ್ ಕಚ್ತಾ ಇದೆ.
ಮೇಲ್ ಕಚ್ತಾ ಇದೆ.
ಈಗ ಮೇಲ್ ಕಚ್ತಾ ಇದೆ ಈ ರೀತಿ.
ಹ್ಞೂ
ಈ ಒಂದ್ಸಲ ಉಪ್ಪು ಡೌನ್ ಆಯ್ತಲ್ಲ, ಉಪ್ಪು ಕೊಟ್ಟು 3 ತಿಂಗಳಾಯ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಉಪ್ಪು ಕೊಟ್ಟು 3 ತಿಂಗಳಾದ್ರಿಂದ ಇವೆಲ್ಲ ಸ್ವಲ್ಪ ಇದಾಗ್ತವೆ, ಪವರ್ ಇಲ್ವಲ್ಲ.
ಹಾಂ ಹಾಂ. ಸಣ್ಣ ಆಗ್ತಾ ಇದೆ, ಪವರ್ ಇಲ್ಲ,
ಈಗ ನಾನು ಬೇಸಿಗೆಯಲ್ಲಿ ಉಪ್ಪು ಕೊಟ್ಟರೆ ನೀರಿನ ಪ್ರಾಬ್ಲಮ್ ಆಯಿತು, ಅದಕ್ಕೆ ಕೊಡಲಿಲ್ಲ.
ನೀರಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಂ ಹಾಂ.
ಈಗ ಮೊನ್ನೆ ಹಾಕ್ಸಿದ್ದೀನಿ, ಇನ್ನು ಇವೆಲ್ಲ ಒಂದು ಸ್ವಲ್ಪ ಡೆವಲಪ್ ಆಯ್ತವೆ.
ಸರಿ ಸರ್. ಇನ್ನು ಇನ್ಮೇಲೆ ಡೆವಲಪ್ ಆಗ್ತವೆ.
ಒಂದು ಕೋಟ ಔಷಧಿ ಕೊಡ್ಬೇಕು ಈಗ, ಒಂದು ಕೋಟ ಔಷಧಿ ಕೊಟ್ಟರೆ ಅವೆಲ್ಲ ಹೊರಗ್ತವೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ವ್ಯವಸಾಯ ಮಾಡಿದ್ವಿ,
ಹ್ಞೂ.
ಮುಂದಕ್ಕೆ ಏನಾಗುತ್ತೆ ದೇವರು ನೋಡ್ಬೇಕು.
ಇಲ್ಲ, ಚೆನ್ನಾಗಿ ಬೆಳೆದಿದ್ರಿ ಬಿಡಿ ಸರ್ ಭಾಳ.
ಮಾಡ್ತೀವಿ ಈಗ ಈಗ ಏನು ಮಾಡ್ತೀವಿ, ಇನ್ನೊಂದು ಒಂದು 15 ದಿವಸ ಹೋದ್ಮೇಲೆ ಗೊಬ್ಬರ ಹಾಕ್ಸ್ಬಿಡ್ತೀನಿ.
ಹ್ಞೂ. ಹಾಂ ಹಾಂ ಹಾಂ.
ಏನು ಗೊಬ್ಬರ? ಈ ಎಮ್ಮೆ ಗೊಬ್ಬರ.
ನೀವೆಲ್ಲ ಡ್ರಿಪ್ ಅಲ್ವಾ ಸರ್ ಅಳವಡಿಸಿರೋದು?
ಹಾಂ,
ಹಾಂ, ಡ್ರಿಪ್ ಅಳವಡಿಸಿದ್ದೀರಿ.
ಡ್ರಿಪ್ ಅಳವಡಿಸ್ತೀನಿ.
ಹ್ಞೂ.
ಈಗೆಲ್ಲ ಇನ್ನು ನೆಕ್ಸ್ಟು ಎಮ್ಮೆ ಗೊಬ್ಬರ ಹಾಕಬೇಕು.
ಹಾಂ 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 ಹಾಂ.
ಇದಕ್ಕೆ ಮೇಯ್ನ್ ಎಮ್ಮೆ ಗೊಬ್ಬರನೇ, ಮೇಯ್ನ್ ಎಮ್ಮೆ ಗೊಬ್ಬರ, ಎಮ್ಮೆ ಗೊಬ್ಬರ ಹಾಕ್ತೀನಿ.
ಸರಿ ಸರ್. ತಿಪ್ಪೆ ಗೊಬ್ಬರ ಹಾಕಿಸ್ತೀರಿ. ಹ್ಞೂ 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 ಹ್ಞೂ.
ಆಮೇಲೆ ಕಳೆ ಇರೋಕ್ಕಿಲ್ಲ ಇದಕ್ಕೆ, ಯಾವುದೇ ಕಾರಣಕ್ಕೂ ಕಳೆ ಇರೋಕ್ಕಿಲ್ಲ.
ಕಳೆ ಇದ್ದರೆ ರೋಗಗಳಿಗೆ,
ನಾನು 15 ದಿವಸ ಒಂದು ತಿಂಗಳಿಗೆ ಕಳೆ ಮಾಡಿಸ್ತಾ ಕ್ಲೀನ್ ಮಾಡಿಸ್ತಾ ಇರ್ತೇನೆ.
ಹಾಂ, ಇಲ್ಲದೇ ರೋಗಗಳಿಗೆ ಜಾಸ್ತಿ ಆಗ್ತದೆ.
ರೋಗಗಳು ಜಾಸ್ತಿ ಆಯ್ತವೆ. ಇಲ್ಲಿ ನಮ್ಮ ಕಡೆ ಇದು ಕಾಂಗ್ರೆಸ್ ಜಾಸ್ತಿ,
ಹಾಂ ಹಾಂ ಹಾಂ.
ಹಾಂ.
ಸಿಕ್ಕಾಪಟ್ಟೆ ಕಾಂಗ್ರೆಸ್ಸು.
ಹ್ಞೂ ಹ್ಞೂ
ಈ ಸಿಕ್ಕಾಪಟ್ಟೆ ಕಿತ್ತದ.
ಹ್ಞೂ
ಈಗ ನೋಡಿ, ಎಲ್ಲ ಕಿತ್ಸ್ ಹಾಕಿದ್ವಿ ಇಲ್ಲಿ.
ಹ್ಞೂ.
ತಿರ್ಗಿ ಉಟ್ಕೋತವೆ, ತಿರ್ಗಿ ಬರ್ತಾ ಇರ್ತವೆ ನೋಡಿ, ಎಲ್ಲ ಉಡ್ತಾ ಇರ್ತವೆ.
ಹಾಂ, ಹೌದೌದು ಹೌದು ಹೌದು
ಇನ್ನು ಕಳೆ ಔಷಧಿ ಹೊಡೆಯಂಗಿಲ್ಲ ಅವಕ್ಕೆ. ಕಳೆ ಔಷಧಿ ಹೊಡೆದ್ರೆ ಬೇರೆ ಪ್ರಾಬ್ಲಮ್ ಆಗುತ್ತೆ.
ಹೌದೌದು.
ಆದ್ದರಿಂದ ಮಾಡ್ತಾಯಿದ್ವಿ. ಅಡ ಆ ಕಡೆ ಕಬ್ಬು, ಕಬ್ಬಿದೆ, ಕಬ್ಬದು ನಮ್ಮದೇ ಕಬ್ಬಿದೆ.
ಹ್ಞೂ. ಆ ಕಬ್ಬು ನಿಮ್ಮದೇನೆ? ಹಾಂ ಹಾಂ. ಇಲ್ಲ, ಎಲ್ಲ ಬೆಳೆನೂ ಚೆನ್ನಾಗಿ ಮಾಡಿದಿರಿ ಬಿಡಿ ಸರ್.
ಮಾಡಿದೀವಿ. ಏನು ಮಾಡ್ತೀರಾ ಸರ್?
ಭಾಳ.
ಈಗ ಈ ಕಬ್ಬಿಗೆ ಬೆಳೆದಿದ್ದವ
ಹಾಂ.
ಕಡಿಯನ್ನು ಅವನೇ ಫಿಕ್ಸ್ ಮಾಡ್ಕೊತಾನೆ.
ಹ್ಞೂ ಹ್ಞೂ.
ಯಾರೋ
ಅವನೇ ಮಾಡ್ಕೋತಾನೆ.
ಕಡಿ ಅವನೇ ಫಿಕ್ಸು.
ಹೌದು ಹೌದು ಹೌದು. ಇಷ್ಟು ಅಂತೇಳಿ
ನೋಡು, ಬೇಸಿಗೆನಲ್ಲೂ ಹಿಂಗೆ ಬೆಳೆದಿದ್ದೀನಿ ನೋಡು,
ನೋಡಿ. ಇಲ್ಲ, ಚೆನ್ನಾಗಿ ಬೆಳೆದಿರಿ.
ಬೇಸಿಗೆನಲ್ಲೂ.
ಬೇಸಿಗೆಯಲ್ಲಿ ಈ ಬರಗಾಲದಲ್ಲೂ ಈ ಥರ ಕಬ್ಬನ್ನು ಬೆಳೆದಿದ್ದೀರಿ ಅಂದರೆ ಭಾಳ ಪ್ರಗತಿಪರ ರೈತರು ಅಂತ ನಿಮ್ಮನ್ನೇ ಕನ್ಸಿಡರ್ ಮಾಡ್ಬೋದು, ಪ್ರಶಸ್ತಿ ಕೊಡ್ಬೋದು.
ಹಾಂ ಹಾಂ ಇದೊಂದು 3/4 ಎಕರೆ ಇದೆ. ಇದು 3/4 ಎಕರೆ ಇದೆ. ಈ ಬೇಸಿಗೆನಲ್ಲೂ ಮೇಂಟೈನ್ ಮಾಡಿದ್ದ ಇದು ಉಳಿಸಿದ್ದೀನಿ.
ಬಟ್ ಇನ್ನೂ ಗಮನಕ್ಕೆ ಬಂದಿಲ್ಲ.
ಈ ಕಬ್ಬಲ್ಲಿ ಏನು ಲಾಸು ಅಂದ್ರೆ
ಹಾಂ ಹಾಂ
ಕಡಿಯೋರು ಅವನೇ ಫಿಕ್ಸ್ ಮಾಡ್ಕೊತಾನೆ ಇಷ್ಟು.
ಹಾಂ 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 ಹಾಂ.
ಅದನ್ನೇನು ಅದು ಲಿಮಿಟ್ ಏನಿಲ್ಲ.
ಸರಿ ಸರಿ.
ಅವ್ರು ಇವ್ರಿಗೆ ಫೀಲ್ಡ್ ಮ್ಯಾನ್ ಕೇಳಿದ್ರೆ ಇಲ್ಲ ಸರ್, ನಾವು ಗೊತ್ತಾಗಲ್ಲ ಸರ್, ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹಾಂ.
ಆ ಫೀಲ್ಡ್ ಮ್ಯಾನ್ಗೂ ಅವ್ರಿಗೂ ಅಡ್ಜಸ್ಟ್ಮೆಂಟು.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಟನ್ಗೆ ಇಷ್ಟೊಂದು ಕೊಡ್ತಾರೆ, ಅವ್ನು ಎಷ್ಟರಲ್ಲಿ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಆಮೇಲೆ ಈ ಕಬ್ಬು ಇಲ್ಲಿಂದ ಹೊರಗೆ ಸಾಕ್ಬೇಕಲ್ಲ, ಅವನು ಅವನು ಫಿಕ್ಸು.
ಹಾಂ. ಹೌದೌದು. ಅವನಿಗಿಷ್ಟು ಟನ್ಗಿಷ್ಟು. ಹಾಂ, ಹೌದು, ಟನ್ಗಿಷ್ಟು ಅಂತ ಮಾಡ್ಕೋತಾರೆ.
ನಾವೆಲ್ಲ ಕೇಳೋಂಗಿಲ್ಲ ಅವನು. ಟನ್ಗೆ ಇಷ್ಟು ಅಂತ ಕೊಟ್ಟರೆ ಬರ್ತೀವಿ, ಇದರಿಲ್ಲ.
ಹೌದೌದು
ಅದಾಯ್ತು. ಇನ್ನು ಹೊಡೆಯೋದು ಅವ್ರು ಮಾಮೂಲಿ ಫಿಕ್ಸ್ ಇದೆ, ಅದು ಮುಗೀತು. ಆಮೇಲೆ 10 ವರ್ಷ ಆಯ್ತು ರೈಸ್ ಮಾಡಿ, ಕಬ್ಬ ರೈಸ್ ಮಾಡಿ.
ಹೌದು ಹೌದೌದು ಸರ್.
ನಾನು 30 ವರ್ಷದ ಕಬ್ಬು ಬೆಳೀತಾ ಇದ್ದೀನಿ. ಇವು ನೋಡಿ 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 ಸಾಕಾಗ್ಬಿಟ್ಟು ಬಿಟ್ಬಿಟ್ಟಿದೆ.
ಹ್ಞೂ.
ಈಗ 10 ವರ್ಷ ಆಗಿದೆ ಮಾಡಿ.
ಹಾಂ,
ಹೋದ್ ಸರಿ ಏನು 70 ರೂಪಾಯಿ ಜಾಸ್ತಿ ಮಾಡೋಣ, 70 ರೂಪಾಯಿ 130.
ಹೌದೌದು ಸರ್.
ಆ 130 ಜಾಸ್ತಿ ಮಾಡಿದ್ರೆ ಇವ್ರು ಹಾಗೆ 130 ಆಗ್ಲೇ ಜಾಸ್ತಿ ಮಾಡ್ಕೊಬಿಡ್ತಾರೆ.
ಹ್ಞೂ. ಓ, ಕಡಿಯೋರು ಹೊಡಿಯೋರೆಲ್ಲ ಅಲ್ಲಿ ಜಾಸ್ತಿ ಆಗಿದೆವ್ರಿಗೆ ಹೋಗುತ್ತೆ.
ಯಾರು ಕಡಿಯೋರು ಹೊಡೆಯೋರು ಕಡಿಯೋರು 130 ಜಾಸ್ತಿ ಮಾಡ್ಕೊಬಿಡ್ತಾರೆ. ಊರಿಗೆ ಹೋಗುತ್ತೆ, ಅಲ್ಲಿ ಜಾಸ್ತಿನೇ ಹೋಯ್ತದೆ.
ಹಾಂ, ಅದಕ್ಕಿಂತ ಜಾಸ್ತಿನೇ ಹೋಗುತ್ತೆ.
ಅವ್ರು 130 ಜಾಸ್ತಿ ಮಾಡಿದ್ರೆ
ರೈತನಿಗೆ ಸಿಗೋದು ಏನಿಲ್ಲ ಅಷ್ಟೇನೆ.
ಈಗ ಅದೇ ಬಂದಿದ್ರು 1600 ರೂಪಾಯಿ ಕಟ್ಕೋತೀವಿ ನಮ್ದೇ ಅಂತ.
ಹ್ಞೂ. ಹಾಂ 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 ಹಾಂ
ಬೇಡ ಹೋಗಪ್ಪನ ಕಳಿಸ್ದೆ. ಬೆಳಿಲಿ, ಮಳೆ ಬೀಳ್ತಾ ಇದೆ, ಬೆಳಿಲಿ ಅಂದ್ಬಿಟ್ಟು.
ಹಾಂ. ಈ ಗಾಣಗಳಿಗೆ ಕೊಡೋಕ್ಕಾಗಲ್ವಾ ಸರ್?
ಸಾರ್ ಏನು ಮಾಡ್ತಾರೆ ಗೊತ್ತಾ ಸರ್, ತೊಂಡೆ ಎಲ್ಲ ಹೊಡೆದಾಕ್ಬಿಡ್ತಾರೆ, ಒಂದು ಮೊಳ ಹೊಡಿತಾರೆ.
ಹಾಂ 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 ಹಾಂ. ಇಳುವರಿ ಕಮ್ಮಿ ಬಿದ್ದುಬಿಡುತ್ತೆ.
ಆಮೇಲೆ ಬೇರು ಕೆಳಗಡೆ ಬೇರನ್ನ ಹೊಡೆದು ಬಿಡ್ತಾರೆ, ಮಾಡ್ಕೋತಾರೆ.
ಹಾಂ ಹಾಂ. ಅಲ್ಲಿಂದ ಒಂದಡಿ ಮೇಲೆ ಕೊಡ್ಕೋತಾರೆ, ಲಾಸ್ ಆಗ್ತದೆ.
ಏನಾಗುತ್ತೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕಷ್ಟ ಸುಖ ಏನು ಹೊಡ್ಲಿ ಫ್ಯಾಕ್ಟ್ರಿಗೆ ಹೊಡ್ಸು, ರೈತರಿಗೆ ಲಾಸು.
ಒಟ್ಟಿನಲ್ಲಿ ಯಾವ ಕಡೆಯಿಂದ ಹೋದ್ರು ರೈತನಿಗೆ ತೊಂದರೆ, ಲಾಸ್.
ಆಮೇಲೆ ಹೇಳ್ತಾರೆ ರೈತರು, ನಾನು ಅಷ್ಟು ಕೋಟಿ ಮಾಡಿದೆ, ಇಷ್ಟು ಕೋಟಿ ಮಾಡಿದೆ, ಲಕ್ಷ ಮಾಡಿದೆ, ಎಲ್ಲ ಬೋಗಸ್.
ಹ್ಞೂ
ಯಾವನೇನು ಮಾಡ್ತಾರೆ ಗೊತ್ತಾ, ಎಲ್ಲೋ ಕೋಟಿ ಮಡಿಗಡೆ ಹೊಡೆದಿರ್ತಾನೆ, ಎಲ್ಲ ಕೋಟಿ ಕೋಟಿ ಮಾಡಿರ್ತಾನೆ.
ಹ್ಞೂ. ಹೌದು.
ಅವನು ತಂದು ಬೇರೆ ಸುಮ್ಮನೆ ವ್ಯವಸಾಯಕ್ಕೆ ಹಾಕ್ತಾನೆ.
ಹ್ಞೂ.
ವ್ಯವಸಾಯ ಬಂದಷ್ಟು ಬರಲಿ, ಹೋದಷ್ಟು ಬರಲಿ.
ಹೌದಷ್ಟು ಅಲ್ಲಿ. ಹ್ಞೂ
ಅಲ್ಲಿ ಅಲ್ಲಿ ಹಾಕಿರ್ತಾರೆ. ಅಲ್ಲ ಬಂದಾಗ ಹೆಂಗ ವಿಡಿಯೋ ಬಂದಾಗ ನಾನು 15 ಕೋಟಿ ಮಾಡಿದೆ, 20 ಕೋಟಿ ಮಾಡಿದೆ, ಅವೆಲ್ಲ ಹೇಳ್ತಾ ಅವೆಲ್ಲ ಸುಳ್ಳು.
ಹ್ಮ್. ಹ್ಮ್. ಹ್ಮ್.
ಇನ್ನು ಕೋಲಾರ ಕಡೆ ಮಾರ್ಕೆಟಿಂಗ್ ಚೆನ್ನಾಗಿದೆ. ಏನಾರ ಹಣ್ಣು ಪಣ್ಣು ಅವ್ದ್ರ ಬೆಳೆದೇ ಬೇಕಾದ್ರೆ ಆದಾಯ ಮಾಡಿರ್ಬೋದು ಅಷ್ಟೇ.
ಹೌದು ಸರ್, ಮಾಡ್ತಾರೆ. ಏನು ಅಂದ್ರೆ ಅವ್ರಿಗೆ ಅದೃಷ್ಟ, ಆ ಟೈಮ್ಗೆ ಬೆಲೆನೂ ಸಿಕ್ಬೇಕು, ಪ್ರಕೃತಿ ವಿಕೋಪನು ಸಿಗಾಯ್ಕೋಬಾರ್ದು, ಎಲ್ಲ ಹೊಂದಾಣಿಕೆಯಾಗಿ ಅವ್ರ ಅದೃಷ್ಟ ಇದ್ರೆ ಸಿಗುತ್ತೆ ಸರ್.
ಹಾ, ಅದು ಕೋಲಾರ ಕಡೆ ಒಂದ್ ಸ್ವಲ್ಪ ಸಿಗ್ಬೋದು ಸರ್. ಯಾಕೆ ಸರ್, ಮಾರ್ಕೆಟಿಂಗ್ ಹತ್ರ
ಹಾ, ಹೌದೌದೌದು.
ಮಾರ್ಕೆಟಿಂಗ್ ಇದೆ, ಕೋಲಾರದ ಮಾರ್ಕೆಟಿಂಗ್ ಇದೆ, ತಿರ್ಗಾ ಬೆಂಗಳೂರು ಮಾರ್ಕೆಟಿಂಗ್ ಇದೆ, ಹತ್ರ ಐತೆ.
ಹಾ ಹಾ. ಹ್ಮ್.
ನಮ್ಗೆ ದೂರ, ನಮಗೆ ದೂರ ಆಗುತ್ತೆ.
ದೂರ ಆಗುತ್ತೆ. ಹಾ.
ಅದರಿಂದ ನಮಗೆ ಮಾರ್ಕೆಟಿಂಗ್ ಪ್ರಾಬ್ಲಮೇ ಜಾಸ್ತಿ. ಇನ್ನು ಮೈಸೂರು ಅಂತ ಆಗಲ್ದು, ಮಂಡ್ಯ ಅಂತ ಕೇಳೋಂಗೆ ಇಲ್ಲ, ಮಂಡ್ಯ ಅಂತ ಕೇಳೋಂಗೆ ಇಲ್ಲ.
ಹೌದೌದು ಸರ್, ದೂರ ಆಗುತ್ತೆ. ಮಂಡ್ಯದಲ್ಲಿ ಬಿಡಿ ಅಷ್ಟು ಆ ಮಟ್ಟದಲ್ಲಿ. ಹೌದೌದೌದು.
ಮೈಸೂರು ಅಷ್ಟೇ. ಈಗ ಹೋದ್ ಸರಿ ಇದು ಫುಲ್ಲು ಇದು ಸೌತೆ ಕಟ್ಟಾದ್ಮೇಲೆ ಇದು ಮಾಡೋದು ನಾನು.
ಹಾ ಹಾ.
4 ಎಕರೆ ಸೌತೆ ಹಾಕ್ತೆ,
ಹಾ.
6 ಲಕ್ಷ ಕಟ್ ಮಾಡಿದೆ, ಕೆಜಿ 3 ರೂಪಾಯಿ ಆಯಿತು.
ಹ್ಮ್. ಹ್ಮ್. ಅಯ್ಯೋ ನೋಡಿ, ಸೌತೆ ಸಾರು 25 ರೂಪಾಯಿ ಈಗ ಕೆಜಿ.